ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಇವತ್ತಿನ education system ಹೇಗಿದೆ ಅಂದರೆ, ಎಜುಕೇಶನ್ ಅನ್ನೋದು ಇವತ್ತು ದುಡ್ಡಿನ ಮೇಲೆ ನಿಂತಿದೆ. ಅದೇ ದುಡ್ಡನ್ನ ಗಳಿಸಲಿಕ್ಕೆ ನಿಂತಿದೆ. ಇವತ್ತು ಎಲ್ಲರಲ್ಲೂ ಹೆಚ್ಚಿನ ಪದವಿಗಳಿವೆ, ಆದರೆ ಒಳ್ಳೆಯ ನಡತೆ, ಬುದ್ಧಿ, ಸಂಸ್ಕಾರಗಳಿಲ್ಲ. ಕೆಲವರಂತೂ ಹೇಳಿಕೊಳ್ಳೋಕೆ ಅಂತಾನೆ ಪದವಿಗಳನ್ನ ಗಳಿಸುತ್ತಾರೆ. ಆದರೆ ಇಂದಿನ ಮಕ್ಕಳಿಗೆ ಮುಖ್ಯವಾಗಿ ಬೇಕಾಗಿರೋದೇನು, ನಾವು ಕೊಡಬೇಕಾದ್ದೇನು ಅನ್ನೋದನ್ನ ತಿಳಿದುಕೊಳ್ಳೋಣ. ಹಿಂದೆ ಗುರುಕುಲಗಳು ಹೇಗೆ ಕೆಲಸ ಮಾಡ್ತಿದ್ವು, ಗುರುಕುಲಗಳನ್ನ ಹೇಗೆ ಕೊನೆಗಾಣಿಸಿದ್ರು, ಇಂಗ್ಲಿಷ್ ಶಿಕ್ಷಣ ಹೇಗೆ ಭಾರತದಲ್ಲಿ ಬೇರೂರಿತು, ಇದರಿಂದ ಆದ ಪರಿಣಾಮಗಳೇನು ಅನ್ನೋ ರೋಚಕ ಮಾಹಿತಿಗಳನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿದನ್ನ ಮರಿಬೇಡಿ. ಇಡೀ ಜಗತ್ತಿಗೆ education system ತಂದವರು ನಾವು ಅಂತ ಹೇಳಿಕೊಳ್ಳೋ ಇಂಗ್ಲೆಂಡಿನಲ್ಲಿ ಮೊದಲು ಶಾಲೆ ಆರಂಭವಾಗಿದ್ದು ಸಾವಿರದ ಎಂಟುನೂರ ಹನ್ನೊಂದರಲ್ಲಿ. ಆ ಸಮಯದಲ್ಲಿ ಭಾರತದಲ್ಲಿ ಏಳು ಲಕ್ಷದ ಮೂವತ್ತೆರಡು ಸಾವಿರ ಗುರುಕುಲಗಳು ಇದ್ವು. ಅಷ್ಟೇ ಶಿಸ್ತಿನಲ್ಲಿ ಕೆಲಸ ಮಾಡ್ತಿದ್ವು. ಸುಮಾರು ಐವತ್ತಕ್ಕಿಂತ ಹೆಚ್ಚಿನ ಪದವಿಗಳನ್ನ, ವಿದ್ಯೆಗಳನ್ನ ಕಲಿಸಲಾಗುತ್ತಿತ್ತು. ಹಾಗೆ ಏಳು ಲಕ್ಷದ ಐವತ್ತು ಸಾವಿರ ಹಳ್ಳಿಗಳಿದ್ವು. ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಗುರುಕುಲಗಳಿದ್ವು. ಅಲ್ಲಿ ಶಿಕ್ಷಣವನ್ನ ಉಚಿತವಾಗಿ ನೀಡಲಾಗುತ್ತಿತ್ತು. ಮಕ್ಕಳಿಗೆ ಅಷ್ಟೇ ಭಯ, ನಯ, ವಿನಯ, ಸಂಸ್ಕಾರ, ಶಿಸ್ತು, ಮಾನವೀಯತೆ, ಸಾಕ್ಷರತೆ, ಪರೋಪಕಾರ, ಸತ್ಯತೆ, ಧರ್ಮನಿಷ್ಠೆ, ತಾಳ್ಮೆ, ಶಾಂತಿ ಇತ್ಯಾದಿ ಬದುಕಿಗೆ ಬೇಕಾದಂತಹ ವಿಷಯಗಳನ್ನ ಕಲಿಸಲಾಗುತ್ತಿತ್ತು. ಆವತ್ತು ಕೂಡ ಭಾರತ ವಿಶ್ವಗುರುವಾಗಿಯೇ ಇತ್ತು. ಆದರೆ ಕಾಲ ಕಳೆದ ಹಾಗೆ ಬ್ರಿಟಿಷರ ದಬ್ಬಾಳಿಕೆಗೆ ಭಾರತ ಒಳಪಟ್ಟಿತ್ತು. ಬ್ರಿಟಿಷರು ಗುರುಕುಲಗಳನ್ನ ಒಂದೊಂದೇ ಕಣ್ಮರೆಯಾಗಿಸುತ್ತಾ ಬಂದರು. ಇದು ಮೆಕಾಲೆಯೊಂದಿಗೆ ಪ್ರಾರಂಭವಾಗುತ್ತೆ. ಅವನು ಸಾವಿರದ ಎಂಟುನೂರ ಐವತ್ತೆಂಟರಲ್ಲೇ ಭಾರತೀಯ ಶಿಕ್ಷಣ ಕಾಯ್ದೆಯನ್ನ ಜಾರಿಗೊಳಿಸ್ತಾನೆ. ಮೆಕಾಲೆ ಇಲ್ಲಿ ಶಿಕ್ಷಣ ವ್ಯವಸ್ಥೆಯ ಸಮೀಕ್ಷೆಯನ್ನ ನಡೆಸ್ತಾನೆ. ಅನೇಕ ಬ್ರಿಟಿಷರು ಭಾರತದ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ತಮ್ಮ ವರದಿಗಳನ್ನ ನೀಡ್ತಾರೆ. ಬ್ರಿಟಿಷ್ ಅಧಿಕಾರಿಗಳಲ್ಲಿ ಒಬ್ಬರು ಜಿ ಡಬ್ಲ್ಯೂ ಲೂಥರ್ ಮತ್ತು ಥಾಮಸ್ ಮುನ್ರೋ ಇಬ್ಬರು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಸಮೀಕ್ಷೆ ನಡೆಸ್ತಾರೆ. ಉತ್ತರ ಭಾರತವನ್ನ ಸಮೀಕ್ಷೆ ಮಾಡಿದ ಲೂಥರ್ ಇಲ್ಲಿ ತೊಂಬತ್ತೇಳು ಪರ್ಸೆಂಟ್ ಸಾಕ್ಷರತೆ ಇದೆ ಎಂದು ಬರೆಯುತ್ತಾನೆ ಮತ್ತು ದಕ್ಷಿಣ ಭಾರತವನ್ನ ಸಮೀಕ್ಷೆ ಮಾಡಿದ ಮುನ್ರೋ ಇಲ್ಲಿ ನೂರು ಪರ್ಸೆಂಟ್ ಸಾಕ್ಷರತೆ ಇದೆ ಎಂದು ಬರೆಯುತ್ತಾನೆ. ಭಾರತವನ್ನ ಶಾಶ್ವತವಾಗಿ ಗುಲಾಮರನ್ನಾಗಿ ಮಾಡಬೇಕಾದರೆ ಅದರ ಸ್ಥಳೀಯ ಮತ್ತು ಸಾಂಸ್ಕೃತಿಕ ಶಿಕ್ಷಣ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಕೆಡವಬೇಕು ಮತ್ತು ಇಂಗ್ಲಿಷ್ ಶಿಕ್ಷಣ ವ್ಯವಸ್ಥೆಯನ್ನ ಅಲ್ಲಿ ಬದಲಾಯಿಸಬೇಕು. ಆಗ ಮಾತ್ರ ಭಾರತೀಯರು ದೈಹಿಕವಾಗಿ ಭಾರತೀಯರಾಗುತ್ತಾರೆ, ಆದರೆ ಮಾನಸಿಕವಾಗಿ ಇಂಗ್ಲಿಷ್ ಆಗುತ್ತಾರೆ ಅಂತ ಮೆಕಾಲೆ ಸೂಚನೆ ಹೊರಡಿಸ್ತಾನೆ. ಮೆಕಾಲೆ ಒಂದು ಭಾಷಾ ವೈಶಿಷ್ಟ್ಯವನ್ನ ಇಲ್ಲಿ ಬಳಸುತ್ತಾನೆ. ಒಂದು ಬೆಳೆಯನ್ನ ನಾಟಿ ಮಾಡುವ ಮೊದಲು ಒಂದು ತೋಟವನ್ನ ಸಂಪೂರ್ಣವಾಗಿ ಉಳುಮೆ ಮಾಡಿದಂತೆ ಭಾರತೀಯ ಶಿಕ್ಷಣ ವ್ಯವಸ್ಥೆಯನ್ನ ಉಳುಮೆ ಮಾಡಿ ಮತ್ತು ಇಂಗ್ಲಿಷ್ ಶಿಕ್ಷಣ ವ್ಯವಸ್ಥೆಯನ್ನ ತರಬೇಕು. ಅದಕ್ಕಾಗಿ ಅವನು ಮೊದಲು ಗುರುಕುಲಗಳನ್ನ ಅಕ್ರಮವೆಂದು ಘೋಷಣೆ ಮಾಡ್ತಾನೆ. ನಂತರ ಅವರು ಸಂಸ್ಕೃತವನ್ನ ಕಾನೂನು ಬಾಹಿರವೆಂದು ಘೋಷಣೆ ಮಾಡ್ತಾನೆ. ಗುರುಕುಲಗಳಿಗೆ ಬೆಂಕಿ ಹಚ್ಚಿ ಅದರಲ್ಲಿದ್ದ ಶಿಕ್ಷಕರನ್ನ ಒಡೆದು ಜೈಲಿಗೆ ಹಾಕ್ತಾನೆ. ಸಾವಿರದ ಎಂಟುನೂರ ಐವತ್ತರವರೆಗೆ ಭಾರತದಲ್ಲಿ ಏಳು ಲಕ್ಷದ ಮೂವತ್ತೆರಡು ಸಾವಿರ ಗುರುಕುಲಗಳಿದ್ವು. ಆ ಗುರುಕುಲಗಳನ್ನ ರದ್ದುಪಡಿಸಲಾಗಿ ಇಂಗ್ಲಿಷ್ ಶಿಕ್ಷಣವನ್ನು ಕಾನೂನುಬದ್ಧಗೊಳಿಸಲಾಯಿತು. ಹಾಗೆ ಕೋಲ್ಕತ್ತಾದಲ್ಲೇ ಮೊದಲ ಕಾನ್ವೆಂಟ್ ಶಾಲೆಯನ್ನ ತೆರೆಸುತ್ತಾನೆ. ಆ ಸಮಯದಲ್ಲಿ ಅದನ್ನ ಉಚಿತ ಶಾಲೆ ಎಂದು ಹೇಳಿಕೆ ಕೊಡ್ತಾನೆ. ಈ ಕಾನೂನು ಅಡಿಯಲ್ಲೇ ಕೋಲ್ಕತ್ತಾ ವಿಶ್ವವಿದ್ಯಾಲಯ, ಬಾಂಬೆ ವಿಶ್ವವಿದ್ಯಾಲಯ ಮತ್ತು ಮದ್ರಾಸ್ ವಿಶ್ವವಿದ್ಯಾಲಯವನ್ನ ರಚಿಸಲಾಗುತ್ತೆ. ಈ ಮೂರು ಗುಲಾಮಗಿರಿ ಯುಗದ ವಿಶ್ವವಿದ್ಯಾಲಯಗಳು ಈಗಲೂ ದೇಶದಲ್ಲಿವೆ. ಮೆಕಾಲೆ ತನ್ನ ತಂದೆಗೆ ಪತ್ರ ಬರೀತಾನೆ. ಇದು ಬಹಳ ಪ್ರಸಿದ್ಧವಾದ ಪತ್ರ. ಅದರಲ್ಲೇ ಈ ಕಾನ್ವೆಂಟ್ ಶಾಲೆಗಳು ಭಾರತೀಯರಂತೆ ಕಾಣುವ, ಆದರೆ ಮೆದುಳಿನಲ್ಲಿ ಇಂಗ್ಲಿಷ್ ಆಗಿರುವ ಮಕ್ಕಳನ್ನ ಹೊರಗೆ ತರುತ್ತವೆ. ಹಾಗೆ ಅವರಿಗೆ ತಮ್ಮ ದೇಶದ ಬಗ್ಗೆ ಏನನ್ನೂ ಹೇಳಿಕೊಡೋದಿಲ್ಲ. ಅವರಿಗೆ ಅವರ ಸಂಪ್ರದಾಯಗಳ ಬಗ್ಗೆ ಯಾವುದೇ ಕಲ್ಪನೆ ಇರೋದಿಲ್ಲ. ಅವರಿಗೆ ಅವರ ಭಾಷೆಯ ಬಗ್ಗೆ ತಿಳಿದಿರುವುದಿಲ್ಲ. ಅಂತಹ ಮಕ್ಕಳು ಈ ದೇಶದಲ್ಲಿ ಇದ್ದಾಗ ಬ್ರಿಟಿಷರು ಹೋದರೂ ಇಂಗ್ಲಿಷ್ ಈ ದೇಶವನ್ನ ಬಿಡುವುದಿಲ್ಲ. ಆ ಸಮಯದಲ್ಲಿ ಬರೆದ ಪತ್ರದ ಸತ್ಯ ನಮ್ಮ ದೇಶದಲ್ಲಿ ಇಂದಿಗೂ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಈ ಕಾಯ್ದೆಯಿಂದ ಸೃಷ್ಟಿಯಾದ ದುಃಖವನ್ನ ನೋಡಿ ನಮ್ಮದೇ ಭಾಷೆಯನ್ನ ಮಾತನಾಡಲು ಮತ್ತು ನಮ್ಮ ಸಂಸ್ಕೃತಿಯನ್ನ ಗುರುತಿಸಲು ನಾಚಿಕೆ ಪಡುವ ನಮ್ಮ ಬಗ್ಗೆ ನಾವು ನಾಚಿಕೆ ಪಡಬೇಕು. ತನ್ನ ಮಾತೃಭಾಷೆಯಿಂದ ಕಡಿದು ಹೋದ ಸಮಾಜ ಎಂದಿಗೂ ಅರಳುವುದಿಲ್ಲ ಅನ್ನೋದೇ ಮೆಕಾಲೆಯ ತಂತ್ರ. ಇಂದಿನ ಯುವಕರಿಗೆ ಭಾರತಕ್ಕಿಂತ ಬೇರೆ ದೇಶಗಳ ಬಗ್ಗೆ ಹೆಚ್ಚು ತಿಳಿದಿದೆ. ಭಾರತೀಯ ಸಂಸ್ಕೃತಿಯನ್ನ ಅಷ್ಟು ತಂಪಾಗಿ ಪರಿಗಣಿಸೋದಿಲ್ಲ, ಆದರೆ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ಅನುಕರಿಸುತ್ತಾರೆ. ಇಂಗ್ಲಿಷ್ ಒಂದು ಭಾಷೆ ಅಷ್ಟೇ, ಅದಕ್ಕೆ ಭಾವನೆಗಳಿಲ್ಲ. ಇಂಗ್ಲಿಷ್ ಶಿಕ್ಷಣ ಮಕ್ಕಳಿಗೆ ಬರೀ ನೌಕರಿಯನ್ನೇ ಕಲಿಸುತ್ತದೆ, ಆದರೆ ವ್ಯವಹಾರವನ್ನಲ್ಲ. ಒಂದು ದೇಶವನ್ನ ಆರ್ಥಿಕವಾಗಿ ಬಲಹೀನಗೊಳಿಸಬೇಕಾದರೆ ಬರೀ ಯುದ್ಧವನ್ನ ಮಾಡಿದರೆ ಆಗೋದಿಲ್ಲ, ಅಲ್ಲಿನ ಶಿಕ್ಷಣ ವ್ಯವಸ್ಥೆಯನ್ನ ಬಲಹೀನಗೊಳಿಸಿದರೆ ಸಾಕು ಅನ್ನೋದು ಬ್ರಿಟಿಷರಿಗೆ ಚೆನ್ನಾಗಿ ಗೊತ್ತಿತ್ತು. ನಾವು ಇಷ್ಟು ದಿನ ಆ ಶಿಕ್ಷಣ ವ್ಯವಸ್ಥೆಯನ್ನ ಅಳವಡಿಸಿಕೊಂಡೆವೇ ವಿನಃ ಭಾರತೀಯ ಶಿಕ್ಷಣ ಪದ್ಧತಿಯನ್ನ ಮೂಸಿಯೂ ನೋಡಲಿಲ್ಲ. ಅದರಿಂದಲೇ ಇವತ್ತು ಮಕ್ಕಳು ಹಿರಿಯರಿಗೆ ಗೌರವ ನೀಡಲು ಬರುತ್ತಿಲ್ಲ. ತಾಳ್ಮೆ ಎನ್ನುವುದು ಇಲ್ಲವೇ ಇಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳುವುದರಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಎಲ್ಲರೂ ಪದವೀಧರರೇ ಆಗಿರುತ್ತಾರೆ. ಅಶಿಸ್ತಿನಿಂದ ವರ್ತಿಸುವವರು, ಮೋಸ ಮಾಡುವವರು, ಸುಳ್ಳನ್ನ ಹೇಳುವವರು ಕೂಡ ಪದವೀಧರರೇ ಆಗಿರುತ್ತಾರೆ. ಕೊಲೆ, ಸುಲಿಗೆ, ಅತ್ಯಾಚಾರ, ದರೋಡೆ ಮಾಡುವವರು ಕೂಡ ಸಾಕ್ಷರಸ್ಥರೇ ಆಗಿರುತ್ತಾರೆ. ಅವರು ಶಿಕ್ಷಣದಿಂದ ವಂಚಿತರಾಗಿರುವುದಿಲ್ಲ, ಆದರೆ ನೈತಿಕ ಶಿಕ್ಷಣದಿಂದ ಖಂಡಿತವಾಗಿಯೂ ವಂಚಿತರಾಗಿರುತ್ತಾರೆ. ಇಂದು ನಮ್ಮ ದೇಶದ ಯುವಕರ ಭವಿಷ್ಯವು ಮೆಕಾಲೆ ಶಿಕ್ಷಣ ವಿಧಾನದಿಂದ ನಾಶವಾಗುತ್ತಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.